ಈ ಜಗವೊಂದು ನ್ಯಾಯಾಲಯ, ಅದರ ಅಧಿಕಾರಿ ಅವನೇನಯ್ಯ. ನ್ಯಾಯವ ಮರೆಸುವ, ಅನ್ಯಾಯವ ಮರೆಸುವ ಈ ಜಗವೊಂದು ನ್ಯಾಯಾಲಯ, ಅದರ ಅಧಿಕಾರಿ ಅವನೇನಯ್ಯ.
ಈ ಜಗತ್ತೇ ಒಂದು ನ್ಯಾಯಾಲಯದಂತೆ, ಆ ನ್ಯಾಯಾಲಯದಲ್ಲಿ ನೀನು ಅಧಿಪತಿಯಂತೆ. ನಿನ್ನ ನ್ಯಾಯಾಲಯದಲ್ಲಿ ನ್ಯಾಯಕ್ಕೆ ಬೆಲೆಯಿಲ್ಲವೇ ದೇವ? ಅನ್ಯಾಯವನ್ನು ಬಡಿದು ಅಧರ್ಮವನ್ನು ತುಳಿದು ಧರ್ಮವನ್ನು ಮೇಲೆತ್ತುವ ಹಕ್ಕು ನಿನಗಿಲ್ಲವೇ ದೇವ? ನೀ ನಿರ್ಮಿಸಿದ ಜಗತ್ತಿನಲ್ಲಿ ಕರ್ಮ ತಲೆ ಎತ್ತಿ ನಿಲ್ಲಬೇಕೆ? ಧರ್ಮ ತಲೆ ತಗ್ಗಿಸಿ ನಿಲ್ಲಬೇಕೆ? ಅಂತಸ್ತುಗಳ ಮೇಲೆ ಕುಳಿತು ಮೃಷ್ಟಾನ್ನ ಭೋಜನವನ್ನು ಉಣ್ಣುವ ಸಿರಿವಂತರ ಮನೆಯಲ್ಲಿ ಅವರುಂಡ ಎಂಜಲನ್ನು ತೊಳೆಯುತ್ತ ಅವರ ಹೂಳಿಗದವನಾಗಿ ಬಿದ್ದ ಬಡವರ ನೋವನ್ನು ನೋಡಿ ಗಾಗೈಸಿ ನಗುತ್ತಿರುವೆಯಾ ಭಗವಂತ? ನಗು, ಸಂತೋಷ ಪಡು, ಆನಂದ ಪಡು. ಈ ಬಡವರ ಹುಲ್ಲುಪಾದದ ಕೂಗು ನಿನಗೆ ಕೇಳಿಸಿದರೆ ತಾನೆ.
ಇದು ಭಗವಂತ ಮಾಡಿದ ಅನ್ಯಾಯ ಅಲ್ಲಪ್ಪ. ಆ ನನ್ನ ತವರಿನ ತಮ್ಮ ಈ ಅಕ್ಕನಿಗೆ ಕೊಟ್ಟ ಅಪರೂಪ ಕಾಣಿಕೆ ಕಣೋ, ಅಪರೂಪದ ಕಾಣಿಕೆ.
ಅಮ್ಮ, ಅಮ್ಮ, ಈ ಮನೆಯ ಗೃಹಲಕ್ಷ್ಮಿ ಅಂತ ಶೋಭಿಸುತ್ತಿದ್ದ ನೀನು ಇಂದು ಹಣೆಯಲ್ಲಿ ಸಿಂಧೂರವಿಲ್ಲದೆ ಮನದಲ್ಲಿ ಮೂಕ ರೋದನವನ್ನು ಅನುಭವಿಸುತ್ತಿದ್ದ ಈ ನಿನ್ನ ಮುಖವನ್ನು ನೋಡಲಾರನಪ್ಪ, ನೋಡಲಾರ.
ಹಿಂದಿನ ಜನ್ಮದಲ್ಲಿ ನಾನು ಯಾರು ಮಾಂಗಲ್ಯ ಕಿತ್ತಿದ್ನೋ ಏನೋ, ಅದಕ್ಕೆ ಆ ಭಗವಂತ ಈ ಜನ್ಮದಲ್ಲಿ ನನ್ನ ಮುತ್ತೈದೆತನನೇ ಕಿತ್ಕೊಂಡ್ಬಿಟ್ಟ. ಆದ್ರೆ ನನ್ನ ಕರ್ಮಕ್ಕೆ ನೀವೆಲ್ಲ ಬಲಿಯಾದ್ರಲ್ಲ, ನೀವೆಲ್ಲ ಬಲಿಯಾದ್ರಲ್ಲ.
ಅಮ್ಮ ಅಳ್ಬೇಡಮ್ಮ, ನಿನ್ ಹತ್ರ ನನ್ಗೂ ಅಳು ಬರುತ್ತಮ್ಮ.
ಈ ಪಾಪಿ ತಾಯಿಗೆ ಉಳ್ದಿರೋದು ಅದೊಂದೇ ಮಗಳೇ.
ಶ್ರುತಿ, ಏನಾಯ್ತಮ್ಮ?
ಯಾಕಮ್ಮ ಏನೈತೆ? ಯಾಕೆ ಈ ರೀತಿ ಹೇಳ್ತಾ ಇದ್ಯಾ? ಮಾತಾಡೆ. ನೋಡು ಸತೀಶ, ಇವಳು ಅಳ್ತಾರೆ ನೋಡಿದ್ರೆ ನನಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ. ಮಾತಾಡೆ, ಏನಾಯ್ತೆ?
ಅಮ್ಮ ಅಮ್ಮ, ನೀ ಭಯಪಡ್ಬೇಡ, ಸುಮ್ಮನಿರಮ್ಮ. ಅದೇನಾಯ್ತು ಅಂತ ನಾನ್ ಕೇಳ್ತೀನಿರಮ್ಮ. ಶ್ರುತಿ, ಶ್ರುತಿ, ಏನಾಯ್ತಮ್ಮ? ಅಲ್ಲ, ನೀ ಈಗ ಹೇಳ್ತಾ ಇದ್ರೆ ನಾನು ಏನು ಅಂತ ಅರ್ಥ ಮಾಡ್ಕೊ. ಅದ್ ಏನಾಯ್ತು ಅಂತ ಹೇಳಮ್ಮ.
ಏನು ಅಂತ ಹೇಗೆ ಹೇಳಿ ಅಣ್ಣ? ಅಣ್ಣ, ನಮ್ಮಂತ ಬಡವ್ರ ಹೆಣ್ಮಕ್ಳು ಬದುಕಿರ್ಬಾರ್ದು ಅಣ್ಣ, ಬದುಕಿರ್ಬಾರ್ದು. ಅಮ್ಮ, ನಮ್ಮಂತ ಬಡವ್ರ ಹೆಣ್ಮಕ್ಳು ಬದುಕಿದ್ರು ಶೀಲವತಿ ಸದ್ಗುಣವತಿ ಆಗಿರ್ಬಾರ್ದಮ್ಮ.
ಶ್ರುತಿ, ನೀನ್ ಹೀಗೆ ಹೋಗೋಕ್ತಾಗ ಮಾತಾಡ್ತಾ ಇದ್ರೆ ನಾನು ಏನು ಅಂತ ಅರ್ಥ ಮಾಡ್ಕೊಳ್ಳಿ. ಅದ್ ಏನಾಯ್ತು ಅಂತ ಬಿಡಿಸಿ ಹೇಳಮ್ಮ.
ಅಣ್ಣ, ನಾನು ನೀರ್ ತರೋದಕ್ಕೆ ಬಾವಿಗೆ ಹೋಗ್ಬೇಕಾದ್ರೆ
ಹೋಗ್ಬೇಕಾದ್ರೆ
ಸಾಹುಕಾರ ಬಸಪ್ಪನ್ ಮಗ ಅವಿನಾಶ್ ನನ್ ಶೀಲಕ್ಕೆ ಕೈ ಹಾಕಕ್ ಬಂದಿದ್ದ.
ನನ್ನ ತಂಗಿ ಮೇಲೆ ಕೈ ಹಾಕುವಷ್ಟು ಸೊಕ್ಕು ಬಂತೇನೋ ನಿನಗೆ? ಇನ್ನು ಈ ಭೂಮಿ ಮೇಲೆ ನಿನಗೂ ಉಳಗಾಲ ಇಲ್ಲ ಕಣೋ. ಇನ್ನು ಮುಗೀತು ನಿನ್ನ ಕತೆ.
ಸತೀಶ, ಏನ್ ಮಾಡ್ತಾ ಇದ್ಯೋ? ಸಿಟ್ಟಿನ ಕೈಗೆ ಬುದ್ಧಿಯನ್ನು ಕೊಟ್ಟು ಅನಾಹುತಕ್ಕೆ ಕಾರಣ ಮಾಡಬೇಡ ಮಗ್ನೆ.
ಅಮ್ಮ, ಹಾಗಾದ್ರೆ ಏನ್ ಮಾಡ್ಲಮ್ಮ, ಏನ್ ಮಾಡ್ಲಿ? ಮಾನವತ್ತು ಮಾಲಿನಿಯನ್ನ ಆ ಚಾಂಡೋಳನ ಕೈ ಕೊಟ್ಟು ಏಣಿ ಅಂತ ಬಳ ಸುಟ್ಟು ಮನೇಲಿ ಕೂರ್ಲಿಲ್ಲಮ್ಮ, ಮನೇಲಿ ಕೂರ್ಲಿಲ್ಲಮ್ಮ.
ನಮ್ಮಂತ ಬಡವರಿಗೆ ಆ ಭಗವಂತ ಏಡಿತನನು ಬಡವರ ಕೊಟ್ಟಿದ್ದಾನಪ್ಪ.
ಏನಮ್ಮ, ಬಡವ್ರ ಮನೇಲಿ ಹೆಣ್ಮಕ್ಳು ಹುಟ್ಟಿದೀವಿ ಅಂತ ಮೈ ಮಾರ್ಕೊಂಡು ಬದುಕ್ಬೇಕೇನಮ್ಮ? ಆ ಥರ ಬದುಕಿ ಸಮಾಜಕ್ಕೆ ಅವಶ್ಯಕತೆ ಇದೆಯಾ? ಹೇಳಮ್ಮ.
ಅವನನ್ನು ಕೊಂದು ನೀನ್ ಜೈಲ್ಗೆ ಹೋದ್ರೆ ನಮಗ್ ಸಿಗೋ ಭಾಗ್ಯನಾದ್ರೂ ಏನು, ನಿನಗ್ ಸಿಗೋ ಆನಂದನಾದ್ರೂ ಏನು?
ಅಮ್ಮ, ಒಂದು ದುಷ್ಟ ನಾಯಿಯನ್ನು ಕೊಂದು ಸುಮಂಗಲಿಯರು ಈ ಸಮಾಜದಲ್ಲಿ ತಲೆ ಎತ್ತು ನಿಲ್ಲುವಂತೆ ಮಾಡ್ತೀನಮ್ಮ, ತಲೆ ಎತ್ತು ನಿಲ್ಲುವಂತೆ ಮಾಡ್ತೀನಿ.
ಹಾ, ಅವನನ್ನೇನೋ ಕೊಂದ್ಬಿಡ್ತೀಯಪ್ಪ, ಆದ್ರೆ ನೀನ್ ಜೈಲ್ಗೆ ಹೊಂಟೋದ್ರೆ ಈ ನಿನ್ನಿಬ್ರು ತಂಗಿಯನ್ನ ಯಾರು ಕಾಲಾಡಿಸ್ತಾರೆ?
ಅಮ್ಮ,
ಬೇಡ ಅಣ್ಣ, ಅಮ್ಮ ಹೇಳ್ತಾ ಇರೋದು ಸರಿಯಾಗಿದೆ. ನನ್ನಿಂದಾಗಿ ಅಮ್ಮನ್ನು ತಂಗಿನೋ ಬೀದಿ ಪಾಲ್ ಮಾಡ್ಬೇಡ ಅಣ್ಣ, ಮಾಡ್ಬೇಡ.
ಛೀ, ಇದು ಒಂದು ಬದುಕೆ. ಯಾರಿಗೆ ಬೇಕು ಈ ಹೇಸಿಗೆ ಜೀವನ?
ಏ ಸತೀಶ, ನನಗೆ ಬೇಕಪ್ಪ ಜೀವನ, ನಿನಗ ಬೇಡದೆ ಇರುವಂತ ಜೀವನ ನನಗೆ ಬೇಕಪ್ಪ.
ಓಹೋ, ಸಾವುಕಾರ ಬಸಪ್ಪನವರು, ನಿಮ್ಮ ಪಾದಯಾತ್ರೆಯಿಂದ ನಮ್ಮ ಮನೆ ಪಾವನವಾಗೋಯ್ತು. ನೀವು ಬಂದ ಕಾರಣ?
ಪರಮಾತ್ಮ, ಈ ಬಡ್ಡಿ ಬಸವಪ್ಪ ಕಾರಣವಿಲ್ಲದೆ ಯಾರ ಮನೆಗೆ ಬಾಗಿಲಿಗೂ ಬರಲ್ಲಪ್ಪ.
ಹಾಗಾದ್ರೆ ನೀವು ನಮ್ಮ ಮನೇಲಿ ನಡೆಸಬೇಕಾದ ಕಾರ್ಬಾರ್ ಯಾವುದು?
ಕಾರ್ಬಾರ್ ನಡ್ಸೋಕ್ ಬಂದಿಲ್ಲ ಮಿಸ್ಟರ್ ಸತೀಶ್, ಮನೆನ ಖಾಲಿ ಮಾಡ್ಸೋದಕ್ ಬಂದಿದ್ದೀವಿ.
ಯಾರಪ್ಪನ ಖಾಲಿ ಮಾಡ್ತೀಯೋ ಅವಿಗೆ?
ನಿಮ್ಮಪ್ಪ ನಮ್ಮಪ್ಪನಿಗೆ ಅಡ ಇಟ್ಟ ಮನೆ ಎಂದು ನೀವು ನಮ್ಮ ಸಾಲನ ತೀರ್ಸೋಕಾಗ್ತಾ ಇಲ್ಲ ಅಂತ.
ಏನ್ ಹೇಳಿದ್ರಿ? ನಮ್ಮನೆಯವರು ಈ ಮನೆನ ಆಡ್ಬಿಡ್ತಿದಾರ?
ಹೌದಮ್ಮ ಶಾರದಾ, ನಿನ್ ಗಂಡ ನಿನ್ ತಮ್ಮನ ಓದಿಸಕ್ಕೂ ಮದುವೆಗೆ ಅಂತ ಸಾಲ ಮಾಡಿದ್ನಲ್ಲ.
ಅದಕ್ಕೋಸ್ಕರ ಗತಿ ಆಧಾರ ಮಾಡಿದ್ರು, ಅದನ್ನ ಹರಾಜಾಕೊಂಡು ವಜೆ ಮಾಡ್ಕೊಂಡ್ರಲ್ಲ.
ಹೌದಮ್ಮ, ಸತ್ಯ. ನೋಡಮ್ಮ, ಅಸಲಿಗೆ ಹೊಲ, ಮನೆ, ಗದ್ದೆ ಮೂರು ಹರಾಜು ಮಾಡಿದ್ದಾರೆ.
ಬಡ್ಡಿಗೆ ಅಂತ ಆ ನಿನ್ನ ಮನೆ ಹರಾಜು ಮಾಡಿದ್ದಾರೆ. ಅವಿನಾಶ ನೋಡು, ನಿನ್ನ ಗಂಡ ಕೈಯಾರ ಸೈನ್ ಮಾಡಿರುವಂತ ಪತ್ರ ನೋಡಪ್ಪ.
ಇಲ್ಲ, ಇದು ಸುಳ್ಳು. ನಮ್ಮ ತಂದೆ ಗದ್ದೆಯನ್ನು ಮಾತ್ರ ಆಧಾರ ಮಾಡಿದ್ದು. ಇದು ನೀವು ಮಾಡ್ತಿರೋ ಮೋಸ, ವಂಚನೆ.
ಮೋಸ ಮಾಡಿ ಸಂಪಾದನೆ ಮಾಡೋದಕ್ಕೆ ನಮ್ಮನ್ನೇನು ನಿಮ್ ತರ ಬಿಕಾರಿ ಅನ್ಕೊಂಡೇನ? ಮಾನಗೆಟ್ಟ ಮಾನವ.
ನಿಜ, ನಾನು ಮಾನಗೆಟ್ಟವನೇ. ಯಾಕೇಳು? ಒಂಟಿಯಾಗಿ ಸಿಕ್ಕ ಹಬಲೆ ಹೆಣ್ಣನ್ನ ಕೆಣಕಿದ ಲೋಫರ್ ಲಫಂಗ ಅಯೋಗ್ಯ ನಾನ್ತಾನೆ.
ಏಯ್, ಹೂವಿನ ಮಕರಂದ ಇರುವುದು ದೊಂಬಿಯ ಕೆಲಸ, ಹೆಣ್ಣಿನ ಸೌಂದರ್ಯ ಸವಿಯುವುದು ಈ ಅವಿನಾಶನ ಕೆಲಸ.
ಹಾಗಂತ ಯಾವ್ದಾದ್ರು ವೇಶ್ಯ ಮನೆ ದಾರಿ ಹಿಡಿಬೇಕಿತ್ತು. ಅದನ್ ಬಿಟ್ಟು ಭಾರತದ ಆದರ್ಶ ನಾರಿ ನನ್ನ ತಂಗಿಯನ್ನು ಕೆಣಕ್ತಲ್ಲೋ ಪಾಪಿ.
ಏಯ್, ಬರೀ ಎಣ್ಣೆ ಅಲ್ಲ ಕಣ, ಜಗದ ಕಣ್ಣಿಗೆ ಕೈ ಹಾಕಿ ಕಿತ್ತಿ ಹಾಕುವ ಪರಮವೀರ ಈ ಅವಿನಾಶ್.
ಏ, ನಿನ್ನಂತೆ ದುರಂಕಾರದಿಂದ ಮೆರೆದ ದುರಂಕಾರಿಗಳು ಈ ಭೂಮಿ ಮೇಲೆ ತೋಳದ ಕೈ ಸಿಕ್ಕಿ ಕುರಿಗಳಂಗೆ ಎಷ್ಟೋ ಜನ ಉದ್ರೋಗೋರು ಈ ಭೂಮಿ ಮೇಲೆ.
ಏ ಸತೀಶ, ಏನ ಚಿಕ್ಕವನು ಅಂತ ಸುಮ್ಗಿದ್ರೆ ಎಂದು ಅತಿ ಆಯ್ತು ಕಣ. ಮಾತು ಮಾತು ಬೆಳೆಸ್ತೇನೆ ಇದ್ದೀಯಾ, ನಾನು ನೋಡ್ತೇನೆ ಇದ್ದೀನಿ.
ಸಾಕೋರೆ, ಹಿರಿಯರಾಗಿ ನಿಮ್ಮ ಬಾಯಲ್ಲಿ ಇಂಥ ಮಾತ. ನಿಮ್ ಮಗ ಮಾಡಿರೋದು ಕೆಟ್ಟ ಕೆಲಸ ಅಂತ ಗೊತ್ತಿರೋ ಸಹಿತ ಒಬ್ಬ ಮಗನ ತಂದೆಯಾಗಿ ಈ ರೀತಿ ಮಾತಾಡ್ತಾ ಇದ್ದಾರಲ್ಲ, ಇದು ಸರಿನಾ?
ಏನ್ ಸಾರದಮ್ಮ, ಪ್ರಪಂಚದಲ್ಲಿ ಯಾರು ಮಾಡದೇ ಇರುವಂತ ತಪ್ಪ ಈ ನನ್ನ ಮಗ ಮಾಡಿದ್ದೇನೆ ನಮ್ಮ. ಅಲ್ಲಮ್ಮ, ರಕ್ತ ಕುದಿಯ ವಯಸ್ಸು ಇಲ್ಲ, ಅವನ್ ಮಾಡ್ದೆ ನಾನು ನೀನು ಮಾಡೋಕ್ಕಾಗತ್ತೇನಮ್ಮ?
ಸಾಕಾರೆ! ಛೀ! ನಾಲ್ಗೆನ ಬಿಗಿಡ್ದು ಮಾತಾಡ್ರಿ. ಮೂರ್ ಕತ್ತೆ ವಯಸ್ಸಾಗಿದೆ, ಈ ವಯಸ್ಸಲ್ಲಿ ಮಾತಾಡೋ ಮಾತಾ ನೀವು? ಇಂಥ ಲೋಫರ್ ಮಗನಿಗೆ ತಕ್ಕ ತಂದೆ ಬಿಡಿ ನೀವು.
ನನ್ನ ತಂದೆಗೆ ಬುದ್ಧಿ ಹೇಳೋಷ್ಟು ಸಕ್ಕು ಬಂತ ನನಗೆ. ಮೊದಲು ಮನೆ ಖಾಲಿ ಮಾಡಿ, ಆಮೇಲೆ ಏನಿದ್ರು
ಸಾಕೋರೆ ನೋಡಿ, ನಿಮ್ ದಮ್ಮ ಎತ್ತೀನಿ, ನಿಮ್ ಕಾಲಿನ ಬೇಡ್ಕೊಳ್ತೀನಿ. ಈಗ ನಡೆದಿರೋ ತಪ್ಪಿನಲ್ಲಿ ನನ್ ಮಗಳದೇ ತಪ್ಪು ಅಂತ ನಾನು ಹೇಳ್ತೀನಿ. ಆದ್ರೆ ನಮ್ಮನ್ ಮಾತ್ರ ಬೀದಿ ಪಾಲ್ ಮಾಡ್ಬೇಡಿ ಸಾವುಕಾರ್ರೆ, ಬೀದಿ ಪಾಲ್ ಮಾಡ್ಬೇಡಿ.
ನೋಡ್ ಶಾರದಮ್ಮ, ನನಗೂ ನಿನ್ ಮನೆ ಖಾಲಿ ಮಾಡ್ಸೋಕ್ಕೂ ಮನ್ಸಿಲ್ಲಮ್ಮ, ನನಗೂ ಅಯ್ಯೋ ಅನಿಸುತ್ತೆ. ಆದ್ರೆ ಏನಮ್ಮ ಮಾಡ್ಲಿ, ಹಣ ಕೊಡು ಮನೇಲಿರು, ಹಣ ಇಲ್ಲ ಅಂದ್ರೆ ಮನೆ ಖಾಲಿ ಮಾಡು.
ನಿಂತ ನಿಲುವಿನಲ್ಲಿ ಹಣ ಕೇಳಿದ್ರೆ ನಾನು ಎಲ್ಲಿಂದ ತಂದು ಕೊಡ್ಲಿ?
ಏ, ಎಲ್ಲಿಂದಾದ್ರೂ ತಕಬ, ಕಳ್ತನ ಮಾಡು, ಭಿಕ್ಷಾತ ದೊಡ್ಡ ನಮಗ್ ಬೇಕಾಗಿರೋ ದುಡ್ಡ.
ಸಾಕೋರೆ, ದಯವಿಟ್ಟು ಈ ಬಡವ್ರ ಮೇಲೆ ಕರುಣೆ ತೋರಿ. ನಿಮ್ಮ ಕಾಲಿಡಿದ್ರು ನಿಮ್ಮ ಕರುಣೆ ಬರ್ತಾ ಇಲ್ವಾ? ನಮ್ಮನ್ನ ಬೀದಿ ಪಾಲ್ ಮಾಡಬೇಡಿ ಸಾಕರ್ರೆ, ಬೀದಿ ಪಾಲ್ ಮಾಡ್ಬೇಡಿ
ನೋಡ್ ಶಾರದಮ್ಮ, ನೀನ್ ನೋಡಿದ್ರೆ ನನ್ಗೂ ಹೊಟ್ಟೆ ಅಯ್ಯೋ ಅನ್ನಿಸುತ್ತೆ. ಆದ್ರೆ ಏನಮ್ಮ ಮಾಡ್ಲಿ, ಮೊದ್ಲೇ ತರ ನಂದೇನು ನಡೀತಾ ಇಲ್ಲಮ್ಮ, ಎಲ್ಲ ಈ ನನ್ನ ಮಗಂದೇ ನಡೀತಾ ಇರೋದು. ನೋಡ್ ಶಾರದಮ್ಮ, ನನ್ ಮೇಲೆ ಬೇಜಾರು ತಿಳ್ಕೊಳ್ಬೇಡ, ಬರ್ತೀನಿ.
ಸಾಕರ್ರೆ.
ಅವಿನಾಶ, ಒಟ್ನಲ್ಲಿ ಇವರು ಮನೇನ ಖಾಲಿ ಮಾಡ್ಬೇಕು, ಇಲ್ಲ ಅಂದ್ರೆ ನಮಗೆ ಹಣ ಬರ್ಬೇಕಣ. ಏಳ್ರಲ್ಲಿ ಯಾವ್ದು ಬರೋ.
ಸಾವುಕಾರ್ರೆ, ಸಾವುಕಾರ್ರೆ, ಚಿಕ್ಕ ಸಾವುಕಾರ್ರೆ, ವಯಸ್ಸಿನಲ್ಲಿ ನೀವು ಚಿಕ್ಕರಾದ್ರೂ ಪರವಾಗಿಲ್ಲ, ನಿಮ್ ಕಾಲಿಡ್ ಬೇಡ್ಕೊಳ್ತೀನಿ, ಈ ನಮ್ ಸಂಸಾರನ ಬೀದಿ ಪಾಲ್ ಮಾಡ್ಬೇಡಿ, ನಮ್ಮ ಮೇಲೆ ಕರುಣೆ ತೋರ್ಸಿ ಸಾವುಕಾರ್ರೆ.
ಶಾರದಮ್ಮ, ನೀನು ಕಾಲಿಡಿದ ಮಾತ್ರಕ್ಕೆ ನನ್ನ ದೇಹದಲ್ಲಿ ಕಾವೇರಿದ ಕಾಮದ ಕಾವಿನ ಸೇಡು ಕರಗುವುದಿಲ್ಲ. ಬಿಡು.
ಅವಿನಾಶ! ಥೂ, ನಾಯಿ! ತಾಯಿ ಪಕ್ಕದಲ್ಲಿ ನಾಯಿ ಅಂತ ಮಲಗಿ ಪಶುವಿನಂತ ವರ್ತಿಸುವ ನಿನ್ನನ್ನ ಗಂಡ ಅನ್ನೋದಕ್ಕಿಂತ ತಾಯಿ ಗಂಡ ಅನ್ನೋದೇ ಲೇಸು ಕಣ. ಮಾತೃ ಸ್ವರೂಪಿಯಾದ ನನ್ನ ತಾಯಿಯನ್ನು ಒದೆಯಲ್ಲೋ ಪಾಪಿ. ಹೇ ಅವಿನಾಶ, ಈ ನಿನ್ನ ದರ್ಪ ದೌಲತ್ತನ್ನ ನನ್ನ ಹತ್ರ ತೋರಿಸ್ಕೊಬೇಡ ಹೊಸ.
ದರ್ಪ, ದೌಲತ್, ಅಧಿಕಾರ, ಅಂತಸ್ತ ಇದು ಶ್ರೀಮಂತರ ಮನೆಯ ತಳಪಾಯ ಕಣ.
ನಮ್ಮಂತ ಬಡವರ ನಿಟ್ಟುಸಿರು ನಿನ್ನ ತಳಪಾಯನ ಕೆಡವ್ದಾಗ ನೀನು ಪಾತಾಳ ಸೇರ್ತ್ಯಾ ಕಣ.
ಏಯ್, ನಿನ್ನಂತ ಸುಂದರ ಹುಡುಗಿಯರ ಶಾಪ ನನ್ನನ್ನ ಏನು ಮಾಡಕ್ಕಾಗೋದಿಲ್ಲ ಕಣೆ. ಚತುರೇ, ನೀ ಬಂದು ನನ್ನ ಮಂಚದಲ್ಲಿ ಬೆಚ್ಚನೆಯ ಸುಖ ನೀಡಿದರೆ ಈ ಮನೆ ಮಾನ ಎರಡು ನಿನ್ನದಾಗುತ್ತದೆ.
ಇನ್ನು ನಿನ್ ಕಥೆ ಮುಗಿದ ಇನ್ನೊಂದು ಕಾಮುಕನ ಬಾಳಲು ಬದುಕಿಲ್ಲ ಕಣೋ.
ಬೇಡಪ್ಪ
ಮುಗಿದು ನಿನ್ನ ಕಥೆ.
ಮಾತು ಕೇಳು
ಏಯ್! ಬೇಡ, ನಿನ್ನಂತ ಬಿಕಾರಿ ನನ್ನ ಮೈ ಮುಟ್ಟಿದ ಮೇಲೆ ನಿನ್ನ ಪರಿಣಾಮ ಏನಾಗುತ್ತೆ ಅನ್ನೋದನ್ನ
ಸತೀಶ, ಸತೀಶ
ಏಯ್! ಬಂದ್ರ ಏ ನನ್ ಮಗನ ಚಿಮ್ಸಾಟ
ಬೇಡಪ್ಪ, ಬೇಡ, ಅವ್ರೇನು ಮಾಡ್ಬೇಡಿ, ಬಿಟ್ಬೇಡಿ.
ಅಣ್ಣ ಬಿಟ್ಬಿಡೆ.
ಸತೀಶ, ಸತೀಶ ಬೇಡ, ಸಾವ್ಕಾರೆ, ಅವ್ರೇನು ಮಾಡ್ಬೇಡಿ, ನಿಮ್ ತಮ್ಮಯ್ಯ ಮಾಡ್ಬೇಡಿ. ಸತೀಶ, ಸತೀಶ, ಸಾವ್ಕಾರೆ, ನಿಮ್ಮ ಸತೀಶ, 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 ಮಾತಾಡಪ್ಪ, ಕಣ್ಬಿಡು, ಕಣ್ಬಿಡು.
ಯಾಕೆ ಬಿಟ್ಟ?
ರಾಣಿ ಹೋಗಮ್ಮ, ನೀರ್ ತರೋಗಮ್ಮ, ಹೋಗು ಮಗಳು.
ಏಯ್,
ಸತೀಶ ಕಣ್ಬಿಡು.
ಅಣ್ಣ ಮಾತಾಡೋ ಮಾತಾಡೋ ಅಣ್ಣ, ನಿನ್ನಮ್ಮಯ್ಯ ಅಂತೀನಿ, ಮಾತಾಡೋ, ಏನಾಯ್ತು?
ನನ್ನ ಮೈ ಮುಟ್ಟಿದ ಮೇಲೆ ನಿನ್ನ ಪರಿಣಾಮ ಏನಾಗುತ್ತೆ ಅನ್ನೋದು ನೋಡ್ದನ?
ಸತೀಶ ಕಣ್ಬಿಡಪ್ಪ.
ಏಯ್, ಇವನು ಎಲ್ಲಾದ್ರೂ ಬದುಕಲ್ಲಿ ಈ ಮನೇಲಿರೋ ಸಾಮಾನೆಲ್ಲ ಹೊರಕ್ ಹಾಕಿ ಮನೆನ ಬೀಗ ಹಾಕೊಂಡ್ ತಗೊಂಡ್ ಬರ್ರ.
ಸತೀಶ, ಸತೀಶ, ಸತೀಶ,
ಹಲೋ, ಮನುಷ್ಯರ ಇಲ್ಲ ರಾಕ್ಷಸರ, ಇವರು ಮನುಷ್ಯರ ಇಲ್ಲ ರಾಕ್ಷಸರ, ಮಾನವೀಯತೆ ಮರೆತ ಮನುಷ್ಯರ ಇವರು ರಾಕ್ಷಸರ.
ಸತೀಶ ಕಣ್ಬಿಡಪ್ಪ, ಕಣ್ಬಿಡು, ಕಣ್ಬಿಡಪ್ಪ, ಕಣ್ಬಿಡು.
ಮಾತಾಡು ಬಾಬಾ. ಅಣ್ಣ ಅಣ್ಣ ಇಲ್ಲೋಡು.
ಹೇಳಪ್ಪ, ನೀರನ?
ಅಮ್ಮ, ಅಮ್ಮ, ಯಾಕಮ್ಮ ಇದ್ದಕ್ಕಿದ್ದಾಗೆ ಕತ್ತಲಾಗಿದೆ?
ಅಮ್ಮ, ದೀಪನಾದ್ರೂ ಹತ್ತಿಸಮ್ಮ.
ಅಣ್ಣ, ಯಾಕೋ ಯಾಕೋ ಏನೇನೋ ಮಾತಾಡ್ತಾ ಇದ್ಯಾ?
ಸತೀಶ, ಏನ್ ಹೇಳ್ತಾ ಇದೀಯೋ?
ಅಮ್ಮ, ಯಾಕಮ್ಮ ಗಾಬರಿ ಆಗಿದೀಯಾ? ಅಮ್ಮ, ಕತ್ತಿನ ಮೇಲೆ ಏಟ್ ಬಿತ್ತಮ್ಮ, ಕಣ್ಣು ಮಂಜಾದಾಗಾಯ್ತು, ಕತ್ತು ತುಂಬಾ ನೋಯ್ತಿದೆಯಪ್ಪ.
ಅಣ್ಣ, ಸರಿಯಾಗಿ ಕಣ್ಬಿಟ್ಟು ನೋಡು, ಹಗ್ಲು ಕಣ ಇದು, ಸೂರ್ಯನ್ ಬೆಳಕಿದೆ, ಸರಿಯಾಗಿ ನೋಡು.
ಏನಂದೆ ಏನಂದೆ? ಅಮ್ಮ, ಅಮ್ಮ,
ಸತೀಶ, ಸಮಾಧಾನ ಮಾಡ್ಕೊಳ್ಳೋ.
ಅಮ್ಮ, ನನಗೇನು ಕಾಣ್ಬೇಡ. ಅಯ್ಯೋ ಭಗವಂತ, ನನ್ನನ್ನು ಕೂಡಲಾಗಿ ಈ ಸಮಾಜದಲ್ಲಿ ಏಕಪ್ಪ, ಇದಕ್ಕಿಂತ ನನಗೆ ಸಾವೇ ಕೊಡ್ಬೋದಾಯ್ತೇನಪ್ಪ.
ಮುಗೀತಪ್ಪ, ಇಲ್ಲಿಗೆ ನಮ್ಮ ಸಂಸಾರದ ಅಂತಿಮ ಯಾತ್ರೆ ಇಲ್ಲಿಗೆ ಮುಗಿದಾಯ್ತು ಕಣೋ, ಇಲ್ಲಿಗೆ ಮುಗಿದಾಯ್ತು. ಮುಂದೆ ಮಾತಾಡು.
ಅಮ್ಮ, ದಿಕ್ಕೆಟ್ಟ ತಬ್ಬಲಿಗಳಿಗೆ ಸಾವೇ ಗತಿಯಮ್ಮ. ಈ ದುರ್ಬಲ ಸಮಾಜದಲ್ಲಿ ದುರ್ಬಲರಿಗೆ ಉಳಿದಿರುವುದು ಅದೊಂದೇ ಗತಿಯಪ್ಪ.
ಇಲ್ಲಪ್ಪ, ಇಲ್ಲ ಕಣೋ. ಈ ನಿನ್ನ ಜನ್ಮ ಕೊಟ್ಟ ತಾಯಿ ನಾನು ಈ ಭೂಮಿ ಮೇಲೆ ಬದುಕಿರೋರ್ಗು ನಿಮ್ಮನ್ನ ತಪ್ಪಲಿ ಆಗೋದಕ್ಕೆ ನಾನ್ ಬಿಡಲ್ಲಪ್ಪ, ನಾನ್ ಬಿಡಲ್ಲ ಕಣೋ. ನನ್ ಪ್ರಾಣ ಹೋಗೋರ್ಗು ನಿಮ್ಮನ್ನ ಕಾಪಾಡ್ತೀನಪ್ಪ.
ಅಮ್ಮ, ಹೇಗಮ್ಮ ಕಾಪಾಡ್ತೀಯಾ? ಎಲ್ಲಿಗಮ್ಮ ಕರ್ಕೊಂಡು ಹೋಗ್ತೀಯಾ? ನಿಲ್ಲೋದಕ್ಕೆ ನೆನೆ ಇಲ್ಲ, ಇರೋದಕ್ಕೆ ಮನೆ ಇಲ್ಲ, ನಮ್ಮವರು ಅಂತ ಸಹಾಯ ಮಾಡೋದಕ್ಕೆ ಬಂಧುಗಳೇ ಇಲ್ಲ. ಇನ್ನೆಲ್ಲಿಗಮ್ಮ ಕರ್ಕೊಂಡು ಹೋಗ್ತೀಯಾ? ಎಲ್ಲಿ ಕರ್ಕೊಂಡು ಹೋಗ್ತೀಯಾ ನೀನು?
ನಮ್ಮಂತ ಬಡವ್ರಿಗೋಸ್ಕರನೇ ಆ ಭಗವಂತ ಮರದಡಿ, ದೇವಸ್ಥಾನ, ಛತ್ರಗಳು ಅಂತ ಇರುತ್ತಮ್ಮ. ಅಲ್ಲೋಗಿ ಆಶ್ರಯ ಪಡೆಯೋಣ. ಆ ವಿಧಿ ಆಟ ತಪ್ಸಕ್ಕೆ ಯಾರ ಕೈಲಿಂದನೂ ಸಾಧ್ಯ ಇಲ್ಲ. ಯಾರ ಪ್ರೀತಿಗೋಸ್ಕರ, ಯಾರು ಚೆನ್ನಾಗಿರ್ಬೇಕು ಅನ್ನೋಕ್ಕೋಸ್ಕರ ನನ್ ಜೀವನನೇ ಮುಡುಪಾಗಿಟ್ನೋ ಅವನಿಂದ ಇಷ್ಟೊಂದು ನಾವು.
ಈ ಇಷ್ಟೊಂದು ನರಕ ಯಾತನೆ ನಾನು ಅನುಭವಿಸ್ತೇನೆ ಅಂತ ನನ್ನ ಕನ್ಸಲ್ಲ ಅನ್ಕೊಂಡಿರ್ಲಿಲ್ಲ, ಅನ್ಕೊಂಡಿರ್ಲಿಲ್ಲ. ನಾನಿದ್ದೀನಿ, ನಾನಿದ್ದೀನಿ ಕಣೋ.
ಕಂದ ರಾಣಿ, ಈ ಕಣ್ಣು ಕಾಣದ ದುಷ್ಟ ಅಣ್ಣನಿಗೆ ಇನ್ನು ನೀನೇ ಊರುಗೋಲಪ್ಪ. ಈ ನತದೃಷ್ಟ ಅಣ್ಣನಿಗೆ ತಂಗಿಯಾಗಿ ಹುಟ್ಟುತ್ತಕ್ಕೆ ನಿನಗೆ ಶಿಕ್ಷಣಪ್ಪ.
ಸಂಜೆ ಕೆಂಪು ಮೂಡಿತು.
ಬಲಿಯಾಯಿತೆ ಬದುಕು ವಿಧಿಯಾಟಕ್ಕೆ. ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತ್ಯವೇನಿದೆ? ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ. ಬಲಿಯಾಯಿತೆ ಬದುಕು ವಿಧಿಯ.